ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಯಶವಂತ್. ಮಂತ್ರಮಾಲಾ ಚೈತನ್ಯ ಹದಿನೈದು ದಿವಸದ ಸುಸ್ವಾಗತ. ನಾನಿವತ್ತು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು Soldiers ಬಗ್ಗೆ, ಅಂದರೆ ಸೈನಿಕರ ಬಗ್ಗೆ. ಸೋಲ್ಜರ್ ಅಂತ ಪದ ನೆನಪಾಗ್ತಿದ್ದಂಗೆ ನಮ್ಮ ಮನಸ್ಸಲ್ಲಿ ಹುಟ್ಟೋ ಭಾವನೆಗಳು ಏನೇನು ಅಂದರೆ, ಆ ದೇಶದ ಮೇಲೆ ಪ್ರೇಮ, ಅವ್ರ ನಡತೆ, ಅವ್ರಿಗಿರೋ ಗತ್ತು, ಫಿಟ್ನೆಸ್ಸು, ಅದು ಒಂಥರ ಮೈ ರೋಮಾಂಚನ ಅನಿಸುತ್ತೆ Soldiers ಅಂತ ನೆನಪಾದ ಕೂಡಲೇ. ಮತ್ತು ಆ Soldiers ಅನ್ನೋ ಪದವಿ ಪಡ್ಕೋಬೇಕು ಅಂದರೆ ಸುಮಾರಷ್ಟು ಕಷ್ಟಪಡಬೇಕಾಗತ್ತೆ Soldiers. ಆ ಟ್ರೈನಿಂಗು, ಅವರು ಕೊಡೋ ಊಟನೂ ಕೊಡಲ್ಲ ನಮ್ಮಂಗೆ ಅನ್ನ ಸಾಂಬಾರು ಅವ್ರು ಆ ಥರ ಎಲ್ಲ ತಿನ್ನಲ್ಲ. ಒಂದೆರಡು ತರಕಾರಿ ಕೊಡ್ತಾರೆ, ಅದನ್ನೇ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕು ಅವರು. ಮತ್ತು ಅವ್ರ ಟ್ರೈನಿಂಗು, ಅವರು ಮಾಮೂಲಿ ಚರಂಡಿ ನೀರನ್ನೆಲ್ಲ ಕೊಡ್ತಾರೆ ಕುಡಿಯೋಕ್ಕೆ. ಮತ್ತು ಚರಂಡಿ ಒಳಗೆ ಮೂರು ಗಂಟೆ ಕಾಲ ಕಾಲ ಒಳಗಿರಬೇಕು. ಮತ್ತು ಪರ್ವತಗಳನ್ನ ಮೂರು ನಾಲ್ಕು ಸಲ ಹತ್ತಿಳಿಬೇಕು ಆ ಥರಕ್ಕೆ. ಮತ್ತೆ ಟ್ರೆಕ್ಕಿಂಗ್ ಮಾಡಬೇಕು, ಎಷ್ಟೋ ಗಂಟೆ ಕಾಲಗಳ ಓಡಿಸ್ತಾರೆ ಫ್ರೀ ಫೀಲ್ಡ್ನೆಲ್ಲ. ತುಂಬ ಕಷ್ಟ ಇರುತ್ತೆ Soldiers ಆಗಬೇಕು ಅಂತಂದರೆ. ಅದಕ್ಕೆ ನಮ್ಮ ದೇಶದ ತಂದೆ ತಾಯಿಗಳು Soldiers ಅಂತ ಕೇಳಿದ ತಕ್ಷಣ ಭಯ ಹುಟ್ಕೊಂಡುತ್ತೆ. ಆದ್ರಿಂದ ಅವ್ರ ಮಕ್ಕಳನ್ನ Soldiers ಹೋಗ್ಬೇಡ, ಆರ್ಮಿಗೆ ಹೋಗ್ಬೇಡ ಅಂದ್ಕೊಂಡು ಹಿಂಸೆ ಮಾಡ್ತಾರೆ. ಆದರೂ ಮಕ್ಕಳು ಹೋಗ್ತಾರೆ. ಅವ್ರಿಗೆಲ್ಲ ಒಂದು ಸೂಚನೆ ಕೊಡ್ತೀನಿ, ಅವ್ರು ಜೀವಂತವಾಗಿದ್ರೆ ನಮ್ಮ ದೇಶಕ್ಕೋಸ್ಕರ ದೇಶಕ್ಕೋಸ್ಕರ ಶ್ರಮಿಸ್ತಾರೆ. ಅವ್ರ ದೇ ಉಸಿರು ಬಿಟ್ರೆ ನಮ್ಮ ದೇಶಕ್ಕೋಸ್ಕರ ಉಸಿರು ಬಿಡ್ತಾರೆ. ಅವ್ರು ನಮ್ಮ ಜಗತ್ತು ಎಷ್ಟು ವರ್ಷಗಳ ಕಾಲ ಇರುತ್ತೋ ಅಷ್ಟು ವರ್ಷಗಳ ಕಾಲ ಅವ್ರ ಹೆಸರು ಅಜರಾಮರವಾಗಿರುತ್ತೆ. ಹೇಳ್ತಾ ಒಂದು ಸಣ್ಣ ಕತೆ ಹೇಳ್ತೀನಿ. ಹಿಂಗೆ ಒಬ್ಬ ಸೋಲ್ಜರು ನಮ್ಮೂರು ತಿಪ್ಟೂರ್ಗೆ ಬಂತು ಅನ್ಕೊಳ್ಳೋಣ. ತಿಪ್ಟೂರ್ಗೆ ಬಂದು ಇಳಿತಾರೆ, ರೈಲ್ವೆಯಿಂದ ಇಳಿತಾರೆ. ಆ, ಅಲ್ಲೇ ಫುಟ್ಪಾತಲ್ಲಿ ನಿಂತ್ಕೊಂಡ್ಬಿಡ್ ನಿಂತ್ಕೊಂತಾರೆ. ಅಂದ್ರೆ ನಿಂತ್ಕೊಂಬಿಟ್ಟು ಎಲ್ಲ ಜನಗಳು ಅವ್ರನ್ನ ನೋಡ್ಕೊಂಡ್ಬಿಟ್ಟು ಹೋಗ್ತಿರ್ತಾರೆ. ಆದ್ರೆ ಒಂದ್ ಸಣ್ಣ ಪುಟ್ಟ ಹುಡ್ಗಿ ಬಂದ್ಬಿಟ್ಟು ಅವರಿಗೆ ಒಂದ್ ಹೂವ ಕೊಟ್ಬಿಟ್ಟು ಸಲ್ಯೂಟ್ ಮಾಡುತ್ತೆ. ಆಗ ಸೋಲ್ಜರಿಗೆ ಅನ್ಸುತ್ತೆ, ಆ ಹುಡ್ಗಿ ಕಲ್ ಕರೆದ್ಬಿಟ್ಟು ಒಂದ್ ಮಾತು ಹೇಳ್ತಾರೆ, ನಿನ್ಗಿರೋ ದೇಶದ ಮೇಲೆ ಗೌರವ ಮತ್ತೆ ನನ್ ಮೇಲೆ ಇರೋ ಗೌರವ ಅದು ಬೇರೆ ಯಾರಿಗೂ ಇಲ್ವಲ್ಲ, ಅವ್ರಿಗೆ ಅಟ್ಲೀಸ್ಟ್ ನಾನು ದೇಶ ಕಾಯ್ದು ಬಂದಿದ್ದೀನಿ, ಅವ್ರಿಗೆ welcome ಮಾಡೋಣ ಮತ್ತೆ ಒಂದ್ ಸೆಲ್ಯೂಟ್ ಮಾಡೋಣ ಅನ್ಕೊಂಡು ಏನೂ ಇಲ್ಲ ಅಂತ ಹೇಳ್ತಿದ್ರು. ಆದ್ರಿಂದ ನೀವು ಎಲ್ಲಾರ ಯಾವ್ದಾರ ಪ್ಲೇಸ್ ಅಲ್ಲಿ ಸಿಕ್ಕಿದ್ರು ಅವರಿಗೆ ಒಂದ್ ಜೈ ಹಿಂದ್ ಸರ್ ಅಥವಾ ಒಂದ್ ಸೆಲ್ಯೂಟ್ ಮಾಡಿದ್ರೆ ಅವ್ರಿಗೂ ಖುಷಿ ಆಗುತ್ತೆ, ಮತ್ತೆ ನಮಗೂ ಖುಷಿ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.